ಅವ್ರ ಟೀಚರ್ಸ್ ಇರ್ಬೋದು ಅವ್ರ ಲೆಕ್ಚರರ್ ಆಗ್ಬೇಕಂದ್ರೆ ಸ್ಕೂಲ್ ಟೀಚರ್ ಕಂಪಲ್ಸರಿ ಎಕ್ಸಾಮಿನೇಷನ್ ಪಾಸ್ ಆಗ್ಬೇಕು ಆ ರೂಲ್ಸ್ ಗಳನ್ನ ತಂದಿಟ್ಟಿದ್ದಾರೆ ಈಗಾಗಲೇ ಪ್ರೈಮರಿಗೂ ಕೂಡ ಟಿ ಎಕ್ಸಾಮಿನೇಷನ್ ತಂದಿಟ್ಟಿದ್ದಾರೆ ಅಂದ್ರೆ ನಿಮ್ಮನ್ನೆಲ್ಲ ಕೂಡ ಪರೀಕ್ಷೆಯ ಒಂದು ವ್ಯವಸ್ಥೆಗೆ ಒಳಪಡಿಸುವಂತ ಒಂದು ಸಿಸ್ಟಮ್ ಗೆ ತಂದಿಟ್ಟಿದ್ದಾರೆ ಮತ್ತೆ ಶಿಕ್ಷಕ ಹತ್ತರಿಂದ ಐದುವರೆ ಪಾಠ ಮಾಡಿ ಮನೆಗೆ ಹೋಗ್ತಿದ್ರು ಇವತ್ತು ಶಿಕ್ಷಕ ಶಿಕ್ಷಕನ ಉಳಿದಿಲ್ಲ ಡಾಕ್ಯುಮೆಂಟರಿ ಬೇಸ್ಡ್ ಎಜುಕೇಶನ್ ಸಿಸ್ಟಮ್ ಕರ್ನಾಟಕದಲ್ಲಿ ಇದೆ ಸೊ ಅದ್ರ ಬಗ್ಗೆ ನಾನು ಹೇಳಿ ಬರಲ್ಲ ಎಕ್ಸ್ಪರ್ಟ್ಸ್ ಅವ್ರುಗಳು ಹೇಳ್ಬೇಕು ಕಾನೂನು ಮಾಡೋರು ಎ ಸಿ ರೂಮಲ್ಲಿ ಕುತ್ಕೊಂಡು ಕಾನೂನು ಮಾಡ್ತಾರೆ ನಮ್ಮ ರಾಜ್ಯದಲ್ಲಿ ದುರ್ದೈವ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಾಕ್ಟಿಕಲ್ ಆಗಿ ಗ್ರೌಂಡ್ ರಿಯಾಲಿಟಿಗಳನ್ನ ಅರ್ಥ ಮಾಡಿಕೊಂಡು ಶೈಕ್ಷಣಿಕ ವ್ಯವಸ್ಥೆಯ ಸುಧಾರಣೆಗಳನ್ನ ತರಬೇಕು ಪಠ್ಯ ಚಟುವಟಿಕೆಗಳಲ್ಲಿ ಸುಧಾರಣೆಗಳನ್ನು ತರಬೇಕು ಪಠ್ಯೇತರ ಚಟುವಟಿಕೆಗಳ ಸುಧಾರಣೆಗಳನ್ನು ತರಬೇಕು ಅದನ್ನ ಬಿಟ್ಟು ಅಲ್ಲಿ ಕುತ್ಕೊಂಡು ಯೋಚನೆ ಮಾಡಿದ ಇಲ್ಲಿ ಮಾಡ್ಲಿಕ್ಕೆ ಆಗಲ್ಲ ಐ ಎ ಎಸ್ ಆಫೀಸರ್ಸ್ಗೆ ಕಾರ್ ಇರುತ್ತೆ ಬಂಗ್ಲೆ ಇರುತ್ತೆ ಫೆಸಿಲಿಟೀಸ್ ಇರುತ್ತೆ ಸಾಮಾನ್ಯ ಶಿಕ್ಷಕರಿಗೆ ಆ ಸೌಲಭ್ಯ ಇರುವುದಿಲ್ಲ ಅದನ್ನ ಸರ್ಕಾರಗಳು ಕೂಡ ಜನಪ್ರತಿನಿಧಿಗಳು ಗಮನಿಸ್ಬೇಕಾಗ್ತದೆ ಶಿಕ್ಷಕರು ಹದಿನೈದು ಇಪ್ಪತ್ತು ವರ್ಷ ಪಾಠ ಮಾಡಿರ್ತಾರೆ ಹೈಸ್ಕೂಲ್ ಟೀಚರ್ ಎಲ್ ಬಿ ಎ ಮಾಡಿ ಅಂತಾರೆ ಈಗ ಎಕ್ಸಾಮಿನೇಷನ್ ಬರೀರಿ ಅಂತಾರೆ ಪಾಪ ಓದೋ ಟೈಮಲ್ಲಿ ಓದಿರ್ತಾರೆ ಈಗ ಅವ್ರನ್ನ ಎಕ್ಸಾಮ್ ಬರೆಯೋ ಟೈಮಲ್ಲಿ ಮಕ್ಕಳ ರೀತಿ ಎಕ್ಸಾಮ್ ಬರ್ಸೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಇದೆ ನಾನು ಅದಕ್ಕೆ ರಿಕ್ವೆಸ್ಟ್ ಮಾಡ್ತಾರೆ ತರಬೇತಿಗಳನ್ನ ಕೊಡಿ ತರಬೇತಿ ಟ್ರೈನಿಂಗ್ ಗಳನ್ನ ಕೊಟ್ಟು ಆ ಎಕ್ಸಾಮಿನೇಷನ್ ಅನ್ನ ಕಂಡಕ್ಟ್ ಮಾಡಿದ್ರೆ ಸೂಕ್ತ ಅನ್ನುವಂಥದ್ದು ನನ್ನ ಸಲಹೆ ಆಗಿದೆ ಇವತ್ತು ಟ್ರೈನಿಂಗ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಯಾಕಂದ್ರೆ ಪ್ರಾಕ್ಟಿಕಲ್ ಆಗಿ ಶಿಕ್ಷಕ ಮಕ್ಕಳ ಮೇಲೆ ಇಂಪ್ಯಾಕ್ಟ್ ಆಗಬೇಕು ಅಂತ ಹೇಳಿದ್ರೆ ಎಕ್ಸಾಮಿನೇಷನ್ ಏನೋ ಪಾಸ್ ಮಾಡ್ದ ಅಥವಾ ಆಬ್ಜೆಕ್ಟಿವ್ ಟಿಕ್ ಮಾಡ್ದ ಅಂತ ಹೇಳಿದ್ರೆ ಅದು ಮಕ್ಕಳ ಮೇಲೆ ಪರಿಣಾಮ ಬೀರೋದಿಲ್ಲ ಅವನು ಪಡೆದಂತ ಅನುಭವ ತರಬೇತಿಗಳು ಫೀಲ್ಡ್ ಇಂಪ್ಲಿಮೆಂಟ್ ಆಗಬೇಕು ಅಂದ್ರೆ ತರಬೇತಿಗಳು ಮೂಲ ಕಾರಣ ಪರೀಕ್ಷೆಗಳು ಕಾರಣ ಅಲ್ಲ ಯಾವ ಉದ್ದೇಶಕ್ಕಾಗಿ ಆತರ ಮಾಡ್ತಿದಾರೆ ಗೊತ್ತಿಲ್ಲ ಮನೆ ಸಂಕ್ನೂರ್ ಸರ್ ಅವರಿಗೆ ಕೂಡ ಜನ ಶಿಕ್ಷಕರು ಕೋರಿರುವಂತ ಡಿಮ್ಯಾಂಡ್ ಗಳನ್ನ ತಮ್ಗೆ ಹೇಳಲಿಕ್ಕೆ ಬಯಸ್ತಾನೆ ಮುಂದೆ ಸರ್ಕಾರಗಳು ಏನೇನು ಕಾನೂನು ತರುತ್ತೋ ಗೊತ್ತಿಲ್ಲ ನೀವು ಎಕ್ಸಾಮಿನೇಷನ್ ಪಾಸ್ ಆಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಟರ್ಮಿನೇಟ್ ಮಾಡ್ಬೇಕು ಅನ್ನುವಂತ ಸುಪ್ರೀಂ ಕೋರ್ಟ್ ಹೊರ್ಡಕ್ ಕೂಡ ಇವತ್ತು ಬಂದ್ ನಿಂತಿದೆ ಎರಡು ವರ್ಷದಲ್ಲಿ ಪಾಸ್ ಮಾಡ್ಕೊಳ್ಳೇಬೇಕು ಗ್ರ್ಯಾಜುಯೇಷನ್ ಟಿಇಟಿ ಎಕ್ಸಾಮಿನೇಷನ್ಸ್ ಇದೆಲ್ಲ ಇದೆಲ್ಲದೂ ಕೂಡ ಇವತ್ತು ಚರ್ಚೆಗಳು ನಡೀತಾ ಇದೆ ಅಷ್ಟು ಸುಲಭ ಅಲ್ಲ ಈಗ ನಾನು ಇನ್ನೊಂದು ಐದು ವರ್ಷ ಇರುತ್ತೆ ನನಗೆ ಎಕ್ಸಾಮಿಷನ್ ಆಯ್ತು ಆರು ವರ್ಷ ಇರೋರಿಗೆ ಯಾಕಿಲ್ಲ ಇದೆಲ್ಲದೂ ಕೂಡ ಸವಾಲುಗಳಿದೆ ಹಾಗಾಗಿ ಈ ಎಲ್ಲದನ್ನು ಕೂಡ ಚರ್ಚೆ ಮಾಡ್ಲಿಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ ಜೊತೆ ನಾನು ಚರ್ಚೆಗಳನ್ನ ಮಾಡ್ತೇನೆ ಪ್ರೈಮರಿ ಇರ್ಬೋದು ಹೈಸ್ಕೂಲ್ ಟೀಚರ್ಸ್ ಇರ್ಬೋದು ಅವ್ರ ಲೆಕ್ಚರರ್ ಆಗ್ಬೇಕಂದ್ರೆ ಸ್ಕೂಲ್ ಟೀಚರ್ ಕಂಪಲ್ಸರಿ ಎಕ್ಸಾಮಿನೇಷನ್ ಪಾಸ್ ಆಗ್ಬೇಕು ಆ ರೂಲ್ಸ್ ಗಳನ್ನ ತಂದಿಟ್ಟಿದ್ದಾರೆ ಈಗಾಗಲೇ ಪ್ರೈಮರಿಗೂ ಕೂಡ ಟಿ ಎಕ್ಸಾಮಿನೇಷನ್ ತಂದಿಟ್ಟಿದ್ದಾರೆ ಅಂದ್ರೆ ನಿಮ್ಮನ್ನೆಲ್ಲ ಕೂಡ ಪರೀಕ್ಷೆಯ ಒಂದು ವ್ಯವಸ್ಥೆಗೆ ಒಳಪಡಿಸುವಂತ ಒಂದು ಸಿಸ್ಟಮ್ ಗೆ ತಂದಿಟ್ಟಿದ್ದಾರೆ ಮತ್ತೆ ಶಿಕ್ಷಕ ಹತ್ತರಿಂದ ಐದುವರೆ ಪಾಠ ಮಾಡಿ ಮನೆಗೆ ಹೋಗ್ತಿದ್ರು ಇವತ್ತು ಶಿಕ್ಷಕ ಶಿಕ್ಷಕನಾಗ ಉಳಿದಿಲ್ಲ ಡಾಕ್ಯುಮೆಂಟರಿ ಬೇಸ್ಡ್ ಎಜುಕೇಶನ್ ಸಿಸ್ಟಮ್ ಕರ್ನಾಟಕದಲ್ಲಿ ಇದೆ ಸೊ ಅದ್ರ ಬಗ್ಗೆ ನಾನು ಹೇಳಿ ಅಕಾಡೆಮಿಕ್ ಎಕ್ಸ್ಪರ್ಟ್ಸ್ ಅವ್ರುಗಳು ಹೇಳ್ಬೇಕು ಕಾನೂನು ಮಾಡೋರು ಎ ಸಿ ರೂಮಲ್ಲಿ ಕುತ್ಕೊಂಡು ಕಾನೂನು ಮಾಡ್ತಾರೆ ನಮ್ಮ ರಾಜ್ಯದಲ್ಲಿ ದುರ್ದೈವ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಾಕ್ಟಿಕಲ್ ಆಗಿ ಗ್ರೌಂಡ್ ರಿಯಾಲಿಟಿಗಳನ್ನ ಅರ್ಥ ಮಾಡಿಕೊಂಡು ಶೈಕ್ಷಣಿಕ ವ್ಯವಸ್ಥೆಯ ಸುಧಾರಣೆಗಳನ್ನ ತರಬೇಕು ಪಠ್ಯ ಚಟುವಟಿಕೆಗಳಲ್ಲಿ ಸುಧಾರಣೆಗಳನ್ನು ತರಬೇಕು ಪಠ್ಯೇತರ ಚಟುವಟಿಕೆಗಳ ಸುಧಾರಣೆಗಳನ್ನು ತರಬೇಕು ಅದನ್ನ ಬಿಟ್ಟು ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡಿದ್ ಇಲ್ಲಿ ಮಾಡ್ಲಿಕ್ಕೆ ಆಗಲ್ಲ ಐ ಎ ಎಸ್ ಆಫೀಸರ್ಸ್ಗೆ ಕಾರ್ ಇರುತ್ತೆ ಬಂಗ್ಲೆ ಇರುತ್ತೆ ಫೆಸಿಲಿಟೀಸ್ ಇರುತ್ತೆ ಸಾಮಾನ್ಯ ಶಿಕ್ಷಕರಿಗೆ ಆ ಸೌಲಭ್ಯ ಇರೋದಿಲ್ಲ ಅದನ್ನ ಸರ್ಕಾರಗಳು ಕೂಡ ಜನಪ್ರತಿನಿಧಿಗಳು ಗಮನಿಸ್ಬೇಕಾಗ್ತದೆ ಶಿಕ್ಷಕರು ಹದಿನೈದು ಇಪ್ಪತ್ತು ವರ್ಷ ಪಾಠ ಮಾಡಿರ್ತಾರೆ ಐ ಸ್ಕೂಲ್ ಟೀಚರ್ ಎಲ್ ಬಿ ಎ ಮಾಡಿ ಅಂತಾರೆ ಈಗ ಎಕ್ಸಾಮಿನೇಷನ್ ಬರೀರಿ ಅಂತಾರೆ ಪಾಪ ಓದೋ ಟೈಮಲ್ಲಿ ಓದಿರ್ತಾರೆ ಈಗ ಅವ್ರನ್ನ ಎಕ್ಸಾಮ್ ಬರೆಯೋ ಟೈಮಲ್ಲಿ ಮಕ್ಕಳ ರೀತಿ ಎಕ್ಸಾಮ್ ಬರ್ಸೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಇದೆ ನಾನು ಅದಕ್ಕೆ ರಿಕ್ವೆಸ್ಟ್ ಮಾಡ್ತಾರೆ ತರಬೇತಿಗಳನ್ನು ಕೊಡಿ ತರಬೇತಿ ಟ್ರೈನಿಂಗ್ ಕೊಟ್ಟು ಆ ಎಕ್ಸಾಮಿನೇಷನ್ ಅನ್ನ ಕಂಡಕ್ಟ್ ಮಾಡಿದ್ರೆ ಸೂಕ್ತ ಅನ್ನುವಂಥದ್ದು ನನ್ನ ಸಲಹೆ ಆಗಿದೆ ಇವತ್ತು ಟ್ರೈನಿಂಗ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಯಾಕಂದ್ರೆ ಪ್ರಾಕ್ಟಿಕಲ್ ಆಗಿ ಶಿಕ್ಷಕ ಮಕ್ಕಳ ಮೇಲೆ ಇಂಪ್ಯಾಕ್ಟ್ ಆಗಬೇಕು ಅಂತ ಹೇಳಿದ್ರೆ ಎಕ್ಸಾಮಿನೇಷನ್ ಏನೋ ಪಾಸ್ ಮಾಡ್ದ ಅಥವಾ ಆಬ್ಜೆಕ್ಟಿವ್ ಟಿಕ್ ಮಾಡ್ದ ಅಂತ ಹೇಳಿದ್ರೆ ಅದು ಮಕ್ಕಳ ಮೇಲೆ ಪರಿಣಾಮ ಬೀರೋದಿಲ್ಲ ಅವನು ಪಡೆದಂತ ಅನುಭವ ತರಬೇತಿಗಳು ಫೀಲ್ಡ್ ನಲ್ಲಿ ಇಂಪ್ಲಿಮೆಂಟ್ ಆಗ್ಬೇಕು ಅಂದ್ರೆ ತರಬೇತಿಗಳು ಮೂಲ ಕಾರಣ ಪರೀಕ್ಷೆಗಳು ಕಾರಣ ಅಲ್ಲ ಯಾವ ಉದ್ದೇಶಕ್ಕಾಗಿ ಆ ತರ ಮಾಡ್ತಿದ್ರೆ ಗೊತ್ತಿಲ್ಲ ಮನೆ ಸಂಕ್ನೂರ್ ಸರ್ ಅವ್ರಿಗೆ ಕೂಡ ಬಹಳ ಜನ ಶಿಕ್ಷಕರು ಕೋರಿರುವಂತ ಡಿಮ್ಯಾಂಡ್ ಗಳನ್ನ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಮುಂದೆ ಸರ್ಕಾರಗಳು ಏನೇನ್ ಕಾಣುವಂತ ಗೊತ್ತಿಲ್ಲ ನೀವು ಎಕ್ಸಾಮಿನೇಷನ್ ಪಾಸ್ ಆಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಟರ್ಮಿನೇಟ್ ಮಾಡ್ಬೇಕು ಅನ್ನುವಂತ ಸುಪ್ರೀಂ ಕೋರ್ಟ್ ಹೊರಲಿಕ್ಕೆ ಕೂಡ ಇವತ್ತು ಬಂದ್ ನಿಂತಿದೆ ಎರಡು ವರ್ಷದಲ್ಲಿ ಪಾಸ್ ಮಾಡ್ಕೊಳ್ಳೇಬೇಕು ಗ್ರಾಜುಯೇಷನ್ ಟಿಇಟಿ ಎಕ್ಸಾಮಿನೇಷನ್ಸ್ ಇದೆಲ್ಲ ಇದೆಲ್ಲದೂ ಕೂಡ ಇವತ್ತು ಚರ್ಚೆಗಳು ನಡೀತಾ ಇದೆ ಅಷ್ಟು ಸುಲಭ ಅಲ್ಲ ಈಗ ನಾನು ಇನ್ನೊಂದು ಐದು ವರ್ಷ ಇರುತ್ತೆ ನನಗೆ ಎಕ್ಸಾಮಿಷನ್ ಆಯ್ತು ಆರು ವರ್ಷ ಇರೋರಿಗೆ ಯಾಕಿಲ್ಲ ಇದೆಲ್ಲದೂ ಕೂಡ ಸವಾಲುಗಳಿದೆ ಹಾಗಾಗಿ ಈ ಎಲ್ಲದನ್ನು ಕೂಡ ಚರ್ಚೆ ಮಾಡ್ಲಿಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ ಜೊತೆ ನಾನು ಚರ್ಚೆಗಳನ್ನ ಮಾಡ್ತೇನೆ